ಅಕ್ಕಿನ ಸಾಯಿ ಹೊಡಿಬೇಕು, ನೀ ಯಾರು? ನೀ ಡಾಕ್ಟರ್ ಅದಿ, ಅಕ್ಕಿನ ಕೊಲ್ಲು ವ್ಯವಸ್ಥೆ ಮಾಡುವಂತ.
ಹೌದು ಹೌದು.
ಈ ತಂದೆ ಪೆಟ್ಟಿಗೆ ಮಗಳಿಗೆ ಸಮಾಧಾನ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ತಂದೆ ಮಗಳಿಗೆ ಹೇಳ್ತಾನ.
ಅವ್ರ ಅಪ್ಪ ಏನ್ ಮಾಡ್ತಾನ್ರಿ? ಏನಂತ್ರಿ?
ಯವ್ವ, ಇವು 30 ಗುಳಿಗೆ, ದಿನ ಒಂದು ಗುಳಿಗೆ ನಿಮ್ಮ ಯಾಕ ಗುಳಿಗೆ ಹಾಕು ಸಂಬಂಧ ಅಂತ 15 ದಿವಸ ಹಿಂಗೆ ಗುಳಿಗೆ ಹಾಕಿದ್ಲು. 15 ದಿವಸ ಆದ್ಮೇಲೆ ತಾಯ್ತಾಳ.
ಏನಂತಾಳ್ರಿ?
ನೋಡುವ, ನೀ ಹೊಸದಾಗಿ ಬಂದಿ, ನನ್ನ ರೇಷ್ಮೆ ಸೀರೆ ಅದು ತೇಜಾಗ ತುಂಬ್ಯಾವ.
ಇನ್ನರೇ ನಾ ಏನ್
ನಂದು ವಯಸ್ಸಾಗತ್ತಿ, ನಾರೇ ಏನ್ ಮಾಡ್ಲತ್ತನ, ಇವೆಲ್ಲ ನೀವು ಹೊಸದಾಗಿ ಗಂಡ ಹೆಂಡತಿ ಉಟ್ಕೊಂಡು ಹೋಗೋ ಅಂತೇಳಿ ಅತ್ತಿ ಎಲ್ಲಾ ಸೀರೆಯನ್ನ ಸೊಸಿಗೆ ಕೊಟ್ಲು.
ಹೌದು ಹೌದ್ರಿಪ್ಪ.
ಎಲ್ಲಾ ಸೀರೆ ಸೊಸಿಗೆ ಕೊಟ್ಟಳು. ಈಕಿ ಸ್ವಲ್ಪ ಮನುಷ್ಯನಾಗ ತಳವಲ್ ಚಾಲು ಆತು.
ಹೌದ್.
ನಮ್ಮ ಅತ್ತಿಗೆ ನಾ ಕೊಡಾಕ್ ಹತ್ತಿನ ಕರೆ ಇಂಥ ವಿಚಾರ ಮಾಡ್ಲು. ಹಿಂಗ ವಿಚಾರ ಮಾಡ್ಕೊತ ಮತ್ತ ಒಂದು ವಾರ ಹೋಯಿತು. 25 ದಿವಸ ಆಯ್ತು, 25 ಗುಳಿಗೆ ಹಾಕಿದಳು.
ಹೌದ್.
ಅವಾಗ ಅತ್ತತಳ.
ಏನಂತಾಳ್ರಿ?
ನೋಡುವ, ನನಗೂ ವಯಸ್ಸಾತ, ಅರು ಮರು ಆಗಕತ್ತೈತಿ. ಈ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಈ ಐಶ್ವರ್ಯ ಯಾನು ಮಾಡ್ಲಿ, ಇದನ್ನೆಲ್ಲ ನೀ ತಗೋ ಅಂತ ಎಬಿಸಿ ಗಂಟ ಕಟ್ಟಿ ಸೊಸಿ ಕೈಯಾಗ ಕೊಟ್ಟು.
ಹೌದು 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 ಹೌದ್ರಿಪ್ಪ.
ಸೊಸಿ ಒಂದು ನಮನಿ ತಳಮಳಸಾಕ್ ಹತ್ತಳು.
ಹೌದು.
ನಮ್ಮ ಅತ್ತೆ ಎಂತ ವಿಚಾರ ಮಾಡತ್ತಳ, ನಮ್ಮ ಅತ್ತಿಗೆ ನಾ ಕೊಡಾಕತ್ತೇನೆ ಅಂತ ಹೇಳಿ.
25 ಗುಳಿಗೆ ಮುಗದಾವ.
25 ಗುಳಿಗೆ ಮುಗಿದಾವ. ಹಿಂಗೆ ಅತ್ತೆ ಏನ್ ಮಾಡಕತ್ತಳು? ಅತ್ತಿ ಎಲ್ಲ ಕೊಡ್ಲಾಕತ್ತಳು, ಸೊಸಿ ಮಾತ್ರ ತಳಮಳ ಮಾಡಕತ್ತಳು.
ಹೌದು.
ಎಲ್ಲ ಮುಗೀತು. 29ನೇ ದಿವಸಕ್ಕ ಅತಾಳ ಯಾರು?
ಹೌದು.
ಅತ್ತಿ.
ಏನಂತಾಳ್ರಿ?
ನೋಡುವ, ನಾ ಇಂದು ಇಲ್ಲಿ, ನಾಳೆ ಕುನ್ಯಾಗ.
ಹೌದು.
ನಾ ಇಲ್ಲಿ ಇಂದು ಮನ್ಯಾಗ, ನಾಳೆ ಕುನ್ಯಾಗ. ಈ ಆಸ್ತಿ ಐಶ್ವರ್ಯ ಏನದಲ್ಲ, ಹೊಲ ಮನಿ ಎಲ್ಲಾ ನಿನ್ನ ಹೆಸರಲ್ಲೇ ಮೊದಲ ಬರ್ಸಿಟ್ಟಿನಿವ, ತುಗೋ ಅಂತ ಹೇಳಿ ಎತ್ತಿ ಸೊಸಿ ಕೈಯಾಗ ಕೊಟ್ಟಳು.
ಆಸ್ತಿ ಪತ್ರ ಎಲ್ಲ.
ಆಸ್ತಿ ಪತ್ರ ಕೈಯಾಗ ಕೊಟ್ಟಳು.
ಹೌದ್.
ಎರಡು ಕಣ್ಣಾಗಿನ ನೀರ ಸೊಸಿವು ದಾರಿ ಹಿಕ್ಕಿದು.
ಏನ್ ಮಾಡ್ತಾಳ ಮುಂದೆ ಸೊಸಿ?
ಭಗವಂತ, ಎಂತ ಅತ್ತಿದ್ರು, ನಾ ಎಂತದ್ ಮಾಡಿದ ಘಾತ.
ಹೌದ್. ಓಡ್ಕೊತ ಎಲ್ಲಿ ಹೋಗ್ತಾಳ?
ಇನ್ನು ಒಂದೇ ಒಂದು ಗುಳಿಗೆ ಉಳಿದಿತ್ತು. ಆ ಆಸ್ತಿ ಕೊಟ್ಟ ದಿವಸ ಹೊಡ್ಕೊತ ತಂದಿ ಮನಿಗೆ ಹೋದಳು.
ಡಾಕ್ಟರ್ ಕೇಳ್ತಾಳ, ತಂದೆ ಡಾಕ್ಟರ್ ಇರ್ತಾನ.
ತಂದೆ ಡಾಕ್ಟರ್ ಇರ್ತಾನ, ಯಪ್ಪ, ನನ್ನ ಅತ್ತಿ ಬಹಳ ಚಲೋ ಅದಲ್ಲ, ನನ್ನ ಅತ್ತಿ ಸಾಯಬಾರ್ದು.
ಓ.
29 ಗುಳಿಗೆ ಹಾಕಿನ ತಂದೆ.
ಹೌದು.
ಉಳ್ದಿದ್ದು ಒಂದೇ.
ಆಹಾ.
ಒಂದೇ ಒಂದು ಗುಳಿಗೆ ಉಳ್ದದ, ನಮ್ಮ ಅತ್ತಿ ಸಾಯ್ಬಾರ್ದು, ನೀ ಏನ್ ಮಾಡ್ತಿ ಮಾಡತ್ತೇಳಿ ಹೋಗಿ ಅಪ್ಪನ ಪಾದ ಗಟ್ಟಿ ಹಿಡ್ಕೊಂಡು ಪಾದ ಮೇಲೆ ಉಳ್ಳಾಡಕತ್ತಳು.
ಉಳ್ಳಾಡಕತ್ಲು.
ಅಳ್ಳಾಕತ್ತಳು. ಅವಾಗ ತಂದೆ ಹೇಳ್ತಾನ ಮಗಳಿಗೆ, ಈಗ ಅರು ಉಂಟಾಯ್ತಂದವ.
ಹಾ, ಈಗ.
ತಿಳಿಯಾಕತ್ಯದ.
ಮಗಳಿಗೆ ತಲೆ ಮೇಲೆ ಕೈ ಹಚ್ಚಿ ಮಗಳಿಗೆ ಎಬ್ಬಿಸಿ ಹೇಳ್ತಾನ.
ಹೌದ್.
ಏ ಹುಚ್ಚಿ, ನಿನಗ 30 ಗುಳಿಗೆ ಏನು ಕೊಟ್ಟಿಲ್ಲ, ನಿಮ್ಮ ಅತ್ತಿನ ಕೊಲ್ಲಾಕ ಕೊಟ್ಟಿಲ್ಲ.
ಓ. ಎತ್ರುಗಳಿಗೆ ಅದಾವು.
ನಿಮ್ಮ ಅತ್ತೆಗೆ ಟಾನಿಕ್ ಗುಳಿಗೆ ಕೊಟ್ಟಿನಿ ಅನ್ನೋ ತಂದೆ.
ಹೌದು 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 ಹೌದು.
ಅದು ಒಂದು ಗುಳಿಗೆ ಹಾಕು, ನಿಮ್ಮ ಅತ್ತಿ ಇನ್ನಷ್ಟು ಸದೃಢವಾಗಿರ್ತಾವಂದ. ಸೊಸಿ ಮುಖದಾಗ ನಗು ಬಂತು. ಬಂದ ಅತ್ತಿಗೆ ನಮಸ್ಕಾರ ಮಾಡಿ ಹೇಳ್ತಾಳ.
ಏನಂತ್ರಿ?
ಅತ್ತೆ, ನಾ ಇಂಥ ತಪ್ಪು ಮಾಡಿದ, ನೀ ದೇವರಂತ ಕೆತ್ತ ತಿಳ್ಕೊಂಡು ಆ ತಾಯಿ ರೀತಿ ಏನು ಮಾಡಪ್ಪ ಅನ್ನೋ ಸೊಸಿ ಅತ್ತಿಗೆ ನೋಡ್ಯಾಳ.
ಹೌದು ಹೌದು.
ಅಂತ ಹೆಣ್ಣು ಮಕ್ಕಳಲ್ಲಿ ಒಳ್ಳೆ ಭಾವ ನಮ್ಮ ನಿಮ್ಮಲ್ಲಿ ಇತ್ತಂದ್ರ ಚಿಂಚಲಿ ಮಾಯವ್ವ, ಬಬಲಾದಿ ಕೊಂತವ್ವ, ಇವ್ರು ಹೆಣ್ಣು ಮಕ್ಕಳೊಳಗೆ ಹೆಚ್ಚಿನ ದೇವರಾಗಿ ಪಲ್ಲಕ್ಕಿ ಪದವಿ ಪಡ್ಕೊಂಡು ನಮ್ಮ ನಿಮ್ಮ ಉದ್ಧಾರ ಮಾಡಕ್ಕೆ ಯಾವ ರೀತಿ ಬಂದಾರ ಅಂತಕ್ಕಂಥದ್ದು ಒಂದು ಐದೇ ಐದು ನುಡಿಕೆಯಲ್ಲಿ ಹಾಡಿ ನಮ್ಮ ಅಮರೇಶ್ವರಪ್ಪಾಜಿ ಅವರಿಗೆ ಮುಂದ ಪಾಳೆ ಹೋಗ್ತಾರೆ.
ಹೌದು ಹೌದು. ಹೌದು. ಹಾಡಿ.
ಆ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಕಲ ಸದ್ಭಕ್ತರಲ್ಲಿ ವಿನಂತಿ ಏನಂತಂದ್ರ, ಎಲ್ಲರೂ ಮಹಾಪ್ರಸಾದ ಪ್ರಾರಂಭ ಐತಿ, ಶಾಂತತೆಯಿಂದ ಮಹಾಪ್ರಸಾದವನ್ನ ಸ್ವೀಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ಎಲ್ಲ ಈ ಸತ್ಯಸಿದ್ಧರ ಶಿವನಾಮ ನುಡಿಯನ್ನ ಕೇಳಿ ಜಗತ್ತಿನೊಳಗೆ ನಾಡು ನಾಡಿನ ಮೂಲೆ ಮೂಲೆಗೆ ಆ ಜಗತ್ತು ಸಂಚಾರ ಮಾಡಿ ಭಕ್ತರನ್ನ ಉದ್ಧಾರ ಮಾಡಿರ್ತಕ್ಕಂಥ ಯಾವ ಸದ್ಗುರು ಕಲ್ಮೇಶ್ವರ ಮಹಾರಾಜರ ಭಜನಾ ಮಂಡಳಿಯವರು ಸಿರುಗುರದ ಈ ಹಾಲ ಮತ್ತದ ವಡ್ಡಿವಾಲದ ಶಿವಸ್ಥಾನ, ಈ ಹಾಲ ಸಿರುಗುರ ಹನುಮಂತ ಮಾಸ್ತರ ಈ ಸತ್ಯಸಿದ್ಧರ ಸಿದ್ಧಾಂತಿಯನ್ನ ಹಿಂಗೇ ನಾಡಾಗ ಬೆಳೆಸಲಿಕ್ಕೆ ತಿಳ್ಕೊಂಡು 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ.
ತಿರುಪುರದ
51 ರೂಪಾಯಿ 51,000 ತಿಳಿದು ಅವರ ಭಜನಾ ಮಂಡಳಿ ಆದ್ರೂ ಕೂಡ ಜಗತ್ತಿನೊಳಗ ನಾಡು ನಾಡಿನ ಮೂಲೆ ಮೂಲೆಗೆ ನನ್ನಪ್ಪ ಸದ್ಗುರು ಕಲ್ಮೇಶ್ವರ ಭಜನಾ ಪದಗಳನ್ನ ಮುಗುಲೆತ್ತರಕ್ಕೆ ಬೆಳೆಸಲಿಕ್ಕೆ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್ರಿಪ್ಪ.
ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಪ್ರಕಾಶನ ಬುಯ್ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲ ತಿಳ್ಕೊಂಡು 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ತಂದೆ ಹಂಸದ ತಾಯಿ ಲಕ್ಷ್ಮೀ ದೇವರ ಮೋಕ್ಷದ ಮುತ್ಯಮಳಿಗ ಸದ್ಗುರು ಕಲ್ಮೇಶ್ವರ ಕಾಡು ಸಿದ್ದೇಶ್ವರ ಸದ್ಗುರು ಕಲ್ಮೇಶ್ವರ ಅವರ ಮನೆ ಒಳಗ ಅಷ್ಟೇಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಿ ಅಂತೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಅದೇ ರೀತಿ ಯಾವ ಈ ಸತ್ಯಸಿದ್ಧರ ಶಿವನಾಮ ನುಡಿಯನ್ನು ಕೇಳಿ ಯಾವ ನಮ್ಮೂರಿನ ಪಂಡಿತರಾಗಿರ್ತಕ್ಕಂಥ ಶಾಂತಿನಾಥ ಶ್ರೀಕಾಂತ ಉಪಾಧ್ಯಾಯ ಪಂಡಿತರು ಸಿರ್ಗೂರ. ಯಾಕಪ್ಪ ಅಂತಂದ್ರ ನಾವೆಲ್ಲರೂ ಒಂದು ನಮ್ಮ ಮನಸ್ಸಿಗೆ ಒಳ್ಳೆಯ ಕಾರ್ಯವನ್ನು ಮಾಡ್ಕೋಬೇಕಾದ್ರ ಆ ಪಂಡಿತರ ಹತ್ರಕ್ಕೆ ಹೋಗಿ ನಮ್ಮ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಂಡು ಆ ಪರಿಹಾರವನ್ನು ಮಾಡ್ಕೋತಕ್ಕಂಥ ಒಳ್ಳೆಯ ಮಾರ್ಗದರ್ಶನ ನೀಡ್ತಕ್ಕಂಥ ಪಂಡಿತರು ಈ ಸತ್ಯಸಿದ್ಧರ ಸಿದ್ಧಾರ್ಥಿಯನ್ನ ಮಾಸ್ತರ್ ನಾಡಾಗ ಬೆಳೆಸಲು ತಿಳ್ಕೊಂಡು ಆಶೀರ್ವಾದ ರೂಪಕವಾಗಿ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಆ ಭಗವತ್ ಪಾಸ್ಟೇಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪಂಡಿತರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್, ಬರ್ಲಿ.
ಅದೇ ರೀತಿ ಯಾವ ಆತ್ಮೀಯ ಸ್ನೇಹಿತ, ಯಾಕಂದ್ರೆ ಬಾಲ್ಯದಲ್ಲಿ 10 ವರ್ಷಗಳ ಕಾಲ ಒಂದೇ ಒಂದು ಶಾಲೆಯಲ್ಲಿ ಇಬ್ರು ಕೂಡಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥವ್ರು ನನ್ನ ಆತ್ಮೀಯ ಸ್ನೇಹಿತ ಅಂಸಿದ್ದ ದಳವಾಯಿ ಅವರು. ಏನೋ ನನ್ನ ದೋಸ್ತ ಶಿಕ್ಷಕ ವೃತ್ತಿ ಒಳಗಿದ್ರು ಡೊಳ್ಳಿನ ಪದವನ್ನ ಇಟ್ಟು ಚಂದ ಹಾಡಿ ನಮ್ಮ ಊರ ಕೀರ್ತಿಯನ್ನ ಮುಗಲೆತ್ತರಕ್ಕೆ ಬೆಳೆಸ್ಯಾನ ತಿಳ್ಕೊಂಡು ಆಶೀರ್ವಾದ ರೂಪಕವಾಗಿ ಒಳ್ಳೆಯ ಒಂದು ವಡ್ಡಿವಾಲ ಶಿವಸ್ಥಾನ ಪದವನ್ನು ಕೇಳಿ 201 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಯಾವ ತಂದೆ ಹಲ್ಸಿದ ತಾಯಿ ಲಕ್ಷ್ಮೀ ದೇವಿ ಅರಕೆರೆ ಮುಗಿಸಿದ ಮುತ್ತಮ್ಮಳಿಗೆ ಮುರುಗುಂಡು ಮುಗಿಸಿದ ಕೊಂಡೂರು ಕಲಿಸಿದ್ದ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಹಾಲು ಸಿದ್ಧ ಯಾವ ಕಾಡು ಸಿದ್ದೇಶ್ವರ ಸದ್ಗುರು ಕಲಮೇಶ್ವರ ಅವರ ಮನೆ ಒಳಗಷ್ಟೇಶ್ವರ ಶ್ರೀ ಸಂಪತ್ತ ಭೋಗ ಭಾಗ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಯಾವ ಶಿವಪ್ಪಣ್ಣ ಕೆದರಪುರ ಸಾಕಿನ ಹಾಲಸರಗುರ ಲಕ್ಷ್ಮೀದೇವಿ ಬಂಡಗಾರ ತೋಟದ ಲಕ್ಷ್ಮೀ ಕಮಿಟಿ ಅವರು ಈ ಕಲಾ ಸಂಘ ಬಾಲಿ ಬೆಳಗಲಿ ಆ ಸತ್ಯಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲತ್ತ ತಿಳ್ಕೊಂಡು 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವ್ರ ಕಮಿಟಿ ಆದ್ರೂ ಬಳ್ಳಿ ಅಂತ ಬೆಳೆದ ದೊಡ್ಡದಾಗಿ ಇನ್ನಷ್ಟು ಒಳ್ಳೆಯ ರೀತಿ ಕಾರ್ಯಕ್ರಮ ಮಾಡುವಂತ ಶಕ್ತಿಯನ್ನ ನನ್ನಪ್ಪ ಹಾಲಸಿದ್ಧ ಲಕ್ಷ್ಮೀದೇವಿ ಕೊಡ್ಲಿ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಯಾವ ಮಾಯಪ್ಪಣ್ಣ ಹನುಮಂತ ಬನಶಂಕರಿ ಸಾಕಿನ ಅಲಗವಾಡಿಯ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಈ ಕಲಾ ಸಂಘ ಬಾಲಿ ಬೆಳಗಲಿ ತಿಳ್ಕೊಂಡು 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಯಾವ ತಂದೆ ಅನ್ಸಿದ್ದ ತಾಯಿ ಲಕ್ಷ್ಮೀದೇವಿ ಅರಕೆರೆ ಮುಗಿಸಿದ್ದ ಮುತ್ತಮಳಿಗೆ ಮುರುಗುಂಡಿ ಮುಗಿಸಿದ್ದ ಇಲ್ಲಿ ವಾಸ ಮಾಡ್ತಕ್ಕಂಥ ನನ್ನಪ್ಪ ಹಾಲಸಿದ್ದ ಅವರ ಮನೆ ಒಳಗ ಅಷ್ಟೈಶ್ವರ್ಯ ಶ್ರೀ ಸಂಪತ್ತು ಭೋಗ ಭಾಗ್ಯ ಆಯುರಾರೋಗ್ಯ ಕೊಟ್ಟು ಕಾಪಾಡಿ ಸಂಗೊಳ್ಳಿ ರಾಯಣ್ಣಂತ ಮಗಳು ಹುಟ್ಟಿ ಮಕ್ಕಳು ಹುಟ್ಟಿ ಅವರ ಮನೆ ಒಳಗಾಗ್ಲಿ ತಿಳ್ಕೊಂಡು ನಮ್ಮ ಸಂಘದ ವತಿಯಿಂದ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಯಾವ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಹಾಲು ಮತದಲ್ಲಿ ವಡ್ಡಿವಾಳಗ ಶಿವಸ್ಥಾನದಲ್ಲಿ ಹೊಕ್ಕು ಹೋರಾಡಿ ನಕ್ಕಲಲ್ಲಾಡಿ ಪ್ರತಿ ವರ್ಷ ಲಗಮಾಣ ಜಾತ್ರೆಗೆ ಒಳ್ಳೆಯ ರೀತಿಯ ಮುಂದಾಳತ್ವವನ್ನು ವಹಿಸಿಕೊಂಡು ಡೊಳ್ಳಿನ ಕೈಪಟ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಡೊಳ್ಳಿನ ಕೈಪಟ್ಟು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಿರ್ತಕ್ಕಂಥ ಆ ಡೊಳ್ಳಿನ ಕೈಪಟ್ಟು ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಇಸ್ಮಾಯಿಲ್ ಗೌಡ್ರ ಗೌಸ್ ಕಾಕ ಮುಲ್ಲಾ ಅವರು ಈ ಕಲಾ ಸಂಘ ಬಾಲಿ ಬೆಳಗಲಿ ಸಾಕಿದ ಪರಮಾನಂದವಾಡಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಈ ಹಾಲು ಶ್ರೀ ಹನುಮಂತ ಮಾಸ್ತರ್ ನಾಡಾಗ ಮೇಲೆ ತಿಳ್ಕೊಂಡು ಆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಯಾವ ತಾಯಿ ಲಕ್ಷ್ಮೀದೇವಿ ತಂದೆ ಅಲ್ಸದ ಅಕೆರೆ ಮೋಕ್ಷದ ಬಿಜಾಪುರ ಬಾಬಾ ಸಭ ಎಕ್ಕಲ್ಚಿಲ್ದ ಸಭ ಕುಂಡಿನ ಸಭ ಆ ಕುರ್ಜಿ ಸಪ್ತಿ ಅವರ ಮನೆ ಒಳಗ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ, ಅವ್ರ ಮನೆ ಒಳಗ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ನೋಡ ಸ್ವೀಕಾರ ಮಾಡ್ತಾ ಇದ್ದೀನಿ.
ಸಾಬ.
ಯಾವ ಈರಪ್ಪ ಕುಂಬಾರ ವಕೀಲರಾಗಿರ್ತಕ್ಕಂಥವ್ರು, ಲಾಯರ್ ವೃತ್ತಿಯಲ್ಲಿರ್ತಕ್ಕಂಥವ್ರು ಕೂಡ ಈ ಕಲಾ ಸಂಘ ಬಾಲಿ ಬೆಳಗಲಿ ಆ ಸತ್ಯಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲ ತಿಳ್ಕೊಂಡು ಹಣ ರೂಪದ ಗುಣ ಕಾಣಿಕೆಯಾಗಿ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಮಾಯದ ಮಗ ಮಾಧುಲಿಂಗ ತೆರವಾಡ ಮಗರ ಕರ್ಣಿ ಮಲಕಾಸಿದ ಬೈಲು ಪುತ್ತಳಿಸಿದ ಅರಕೆರೆ ಮೋಕ್ಷದ ಮುಕ್ತ ಮಳಿಗರ ಇಲ್ಲಿ ವಾಸ ಮಾಡ್ತಕ್ಕಂಥ ನನ್ನಪ್ಪ ಹಾಲಸಿದ್ದ ಅವರ ಮನೆ ಒಳಗ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಸಂಘದ ವತಿಯಿಂದ ನಮ್ಮನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಯಾವ ಹಿರಿಯರಾಗಿರ್ತಕ್ಕಂಥ ಸುರೇಶಣ್ಣ ಡೌಳೆ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಲಿ ಬೆಳಗಲಿ ಆ ಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲ ತಿಳ್ಕೊಂಡು 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಆ ಭಗವಂತ ಅವರಿಗೆ 10 ಕೈಲಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಅದೇ ರೀತಿ ಈ ವಡ್ಡಿವಾಲಗನ ಶಿವಸ್ಥಾನದ ಪದ್ಯವನ್ನ ಕೇಳಿ ಯಾವ ಸಿದ್ದು ಅಣ್ಣ ಅಶೋಕ ದಳವಾಯಿ, ಯಾವ ಕನಕದಾಸ ಬ್ಯಾಂಕಿನ ಚೇರ್ಮನ್ ಆಗಿರ್ತಕ್ಕಂಥವ್ರು ಮತ್ತು ಮೇಲಾಗಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು, ಈ ಕಲಾ ಸಂಘ ಬಾಳಿ ಬೆಳಗಲಿ, ಸತ್ಯ ಸಿದ್ಧರ ಸಿದ್ಧಾಂತಿಕೆಯನ್ನ ಈ ಸಿರಗೂರ ಹಾಲಶಿರಗೂರು ಕೀರ್ತಿಯನ್ನು ಮುಗುಲೆತ್ತರಕ್ಕೆ ಬೆಳೆಸಲು ತಿಳ್ಕೊಂಡು ಆಶೀರ್ವಾದ ರೂಪಕವಾಗಿ ಈ ಕಲಾ ಸಂಘಕ್ಕ 501 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಯಾವ ಕೌಲುಗುಡದ ಕರೆಯೋಸಿದ್ದ ಗದ್ದನಕೇರಿ ಮಲ್ಕಾರ್ಸಿದ್ದ ಕುಂಚನೂರು ಮಾದನ ಇನುವಂದಿ ವೀರಮದನ ಜ್ಯೋತಿರ ಕಪ್ಪೋಡಿ ಅರಕೇರಿ ಬ್ರಹ್ಮ ಒಡೆಯ ಇಲ್ಲಿ ವಾಸ ಮಾಡ್ತಕ್ಕಂಥ ಹಾಲು ಸಿದ್ಧ ಆ ಮುರುಗುಂಡಿ ಮುರ್ಸಿದ್ದ ಅವ್ರ ಮನೆಯೊಳಗ ಅಷ್ಟೈಶ್ವರ್ಯ ಶ್ರೀ ಸಂಪತ್ತು ಭೋಗ ಭಾಗ್ಯ ಆಯುರ ಆರೋಗ್ಯ ಕೊಟ್ಟು ಕಾಪಾಡ ಅಂತ ಹೇಳಿ ನಮ್ಮ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.
ಯಾವ ಸುನೀಲ್ ಡಿಗರಾಜ್ ಸರ್ ಅವರು ದೈಹಿಕ ಶಿಕ್ಷಕರಾಗಿರ್ತಕ್ಕಂಥವ್ರು, ಬಸವ ಗೋಪಾಲ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥವ್ರು, ಈ ಕಲಾ ಸಂಘ ಬಾಳಿ ಬೆಳಗಲಿ, ಆ ಸತ್ಯಸಿದ್ಧರ ಸೇವಕ ನಮ್ಮದು ಹೋಗಿ ಮುಟ್ಲ ತಿಳ್ಕೊಂಡು ಆ ಶಿಕ್ಷಕರು ದೈಹಿಕ ಶಿಕ್ಷಕರಾಗಿರ್ತಕ್ಕಂಥವ್ರು ಈ ಕಲಾ ಸಂಘಕ್ಕೆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಅವರಿಗಾದ್ರೂ ಕೂಡ ಭಗವಂತ ಅಷ್ಟೈಶ್ವರ್ಯ ಶ್ರೀ ಸಂಪತ್ತು ಭೋಗ ಬಗ್ಗೆ ಆಯುರ್ವೇದ ಕೊಟ್ಟು ಕಾಪಾಡಿ ಅವರ ಶಿಕ್ಷಕ ವೃತ್ತಿ ಒಳ್ಳೆಯ ರೀತಿಯಿಂದ ಸಾಗಲ ತಿಳ್ಕೊಂಡು ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಹಲೋ. ಯಾವ ಹಿರಿಯರಾಗಿರ್ತಕ್ಕಂಥ ಬಸಪ್ಪಣ್ಣ ಕಲ್ಲಪ್ಪ ಅಂಬಿ ಇವರಾದ್ರೂ ಕೂಡ ಈ ಕಲಾ ಸಂಘ ಬಾಳಿ ಬೆಳಗಲಿ, ಆ ಸಿದ್ಧರ ಸೇವಕ ಹೋಗಿ ಮುಟ್ಲ ತಿಳ್ಕೊಂಡು 21 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ. ಆ ಭಗವಂತ ಅವರಿಗೆ 10 ಕೈಲಿ ಕೊಟ್ಟು ಕಾಪಾಡಿ ಅಂತ ಹೇಳಿ ನನ್ನ ಸಂಘದ ವತಿಯಿಂದ ಏನವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ. ಹಲೋ.
ಗೌರಮ್ಮ ಕರಜಿಗೆ ಮನೂರು ಸೋಮು ಬಿರ್ಸಗ ಬಿರ್ಸಗ ನಾ ಹೇಳ್ತೀನಿ, ನಂಗೆ ಗೊತ್ತಾಯ್ತು. ಉದಯ ಮಾಡಿ ಬಿರ್ಸಗ ಅಂತ ಗೊತ್ತಿತ್ತ. ಸುಮ್ಮ ಆಗ ಆಗಬಹುದೇನಂತ.
ಭಕ್ತಿಯಿಂದ ದುಡಿದಳು ಕೊಂತ್ಯವ್ವ ಮುಮ್ಮೆಟ್ಟ ಗುಡದಾಗ.
ಹಲೋ.
ಹಗಲು ಇರಲು ಮಾವನ ಸೇವಾ ಮಾಡ್ಯಾಳೋ ಮನದಾಗ, ಮಾಡ್ಯಾಳೋ ಮನದಾಗ. ಏ ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತ್ಯವನ ಕತೆ ಭಾಗ.
ಭಕ್ತಿಯ ದೇವರ ಕೊಂತ್ಯವ
ಏ ಮಾವನ ವರುವ ಇತ್ತ ಕೇಳರೆ
ತಾಯಿಯ ಕೊಂತ್ಯವಗ.
ಮುಂಜಾನೆ ವೇಳೆ ಸೇವಾ ಮಾಡತಿದ್ರು
ಎದ್ದು ಬೇಗ
ಬೆಳಗ. ಏ ಕುಂದಲದರಳ ಹೊಳ್ತಿತ್ತ ಕೇಳರೆ ಕೊರಳಾಗ ಜಗ ಜಗ.
ಕುಂದಲದರಳ ಹೊಳಿತಿತ್ತ ಕೇಳರೆ ಕೊರಳಾಗ ಜಗ ಜಗ.
ನಲವರೊಂದಿಗೆ ಮಕ್ಕಳ ಪ್ರೀತಿಲೆ ಇದ್ದಾರ ಮನೆಯಾಗ, ಇದ್ದಾರ ಮನೆಯಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತ್ಯವನ ಕತೆ ಭಾಗ.
ಭಕ್ತಿಯ ದೇವರ ಕೊಂತ್ಯವ ಮುಂಬೆಟ್ಟ ಗುಡದಾಗ. ಭಕ್ತಿಯ ದೇವರ ಕೊಂತ್ಯವ ಮುಂಬೆಟ್ಟ ಗುಡದಾಗ. ಹಗಲು ಇರುಳು ಮಾವನ ಸೇವ ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ. ಪಲ್ಲಕ್ಕಿ ಪದವಿ ಪಡೆದು.
ತಾಯಿ ದೇವರಾಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಬಾಗ.
ಏ ಬೆಳಗ್ಗೆ ನಯಳೆಕ ಬೇಗ ಎಳ್ಳತಿದ್ರು ಬೀವರಿಗೆ ಊರಾಗ. ಎದ್ದ ಕೂಡಲೇ ಬಿಳಿಜ್ವಾಳ ಬೀಸುವ ಕಾಯಕದೊಳಗ. ಏ ಮಾವ ಮಕ್ಕಳ ಊಟಕ್ಕ ಬೇಕು ಭೂತಾಳ ಸಿದ್ದಾಗ.
ಮಕ್ಕಳ ಊಟಕ್ಕ ಬೇಕು ಭೂತಾಳ ಸಿದ್ದಾಗ.
ಏ ಸಿದ್ಧರ ಸೇವಕ ಸುತ್ತಾಗಿ ದುಡದಾನ ಧರ್ಮರ ಮನೆಯಾಗ, ಧರ್ಮರ ಮನೆಯಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದ್ರು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಭಕ್ತಿಯ
ಏ ಸತ್ಯ ಧರ್ಮರು ಕಿಲ್ಲಾರ ಒಯ್ದರು ಕಾರೋಣಿ ಹಬ್ಬದಾಗ.
ಕಿಲ್ಲಾರ ಮೈಯ ತೊಳಿಲಾಕ ಹತ್ಯಾರು ಬೋರಿ ಹಳ್ಳದಾಗ.
ಏ ಬಿಳಿಯಾನಿ ಸಿದ್ಧ ಕರಿಯಲ್ಲ ಗುಂಡ ಅರಸ್ಯಾನೋ ಮ್ಯಾಗ.
ಬಿಳಿಯಾನಿ ಸಿದ್ಧ ಕರಿಯಲ್ಲ ಗುಂಡ ಅರಸ್ಯಾನೋ ಮ್ಯಾಗ.
ಏ ಹಿರಿಯರ ಗೌಡಿಗೆ ಕಿರಿಯವ ಗಾದಿತ್ತು ಕೇಳರಿ ಕತೆ ಭಾಗ. ಹಾಡಿ ಹೇಳುವೆ ನಿಮಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಮನದಾಗ, ಮಾಡ್ಯಾಳು ಮನದಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾಳು ಜಗದಾಗ. ಕೂಡಿದ ಸಭದಾಗ ಹಾಡೇಳುವೆ ಕೊಂತೆವನ ಕತೆ ಭಾಗ. ಏ ಆರೋತ್ತಿ ಬೆಳಗುವ ಸಲುವಾಗಿ ಜಗಳ ಹತ್ಯಾದ ಮಣಿಯಾಗ. ಕಾರುಣ್ಯ ಕರೆದಿಲ್ಲ ಕೊಂತೆವ್ವ ತಾಯಿ ಹೋಗ್ಯಾಳ ತವರೀಗ. ಏ ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾನೋ ಹೊರಗ.
ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾನೋ ಹೊರಗ.
ಏ ಸಿದ್ಧಗೊಂಡ ಗೌಡ ಮಗಳಿಗೆ ನೂಕಿ ಸೇರ್ಸ್ಕೊಂಡು ಕಾಳಗ, ಸೇರ್ಸ್ಕೊಂಡು ಕಾಳಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾಳು ಜಗದಾಗ.
ಕೋಡ್ಯಾದ ಸಭದಾಗ ಹಾಡೇಳುವೆ ಕೊಂತೆವನ ಕತೆ ಭಾಗ.
ಏ ತಾಯಿ ಕೊಂತೆವ ಮನಸ್ಸಿಗೆ ತಪ್ಪಾಗಿ ಮರಿಗಾಳ ಮನದಾಗ. ಎಂತ ಯಾಳೆ ತಂದು ಭಗವಂತ ನನ್ನ ಬದುಕಿನ್ಯಾಗ. ಏ ಕೊಂತೆವ ತಾಯಿ ಶ್ರಾಪ ಕೊಟ್ಟಳು ತಮ್ಮ ತಂದೆಗ.
ಕೊಂತೆವ್ವ ತಾಯಿ ಶ್ರಾಪ ಕೊಟ್ಟಳು ತಮ್ಮ ತಂದೆಗ.
ಏ ಸಿದ್ಧಗೊಂಡ ಗೌಡಿಗೆ ಹಾಳಾಗಿ ಹೋಗಲದು ಸಿದ್ಧಗೊಂಡ ಗೌಡಗ, ಸಿದ್ಧಗೊಂಡ ಗೌಡಗ. ಪಲ್ಲಕ್ಕಿ ಪದವಿ ಪಡೆದೋ ತಾಯಿ ದೇವರಾಳು ಜಗದಾಗ. ಕೂಡಿದ ಸಭದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕಿ ಪದವಿ ಪಡೆದ ತಾಯಿ
ತಾಯೇ ದೇವರೋ ಜಗದಾಗ.
ಕೋಟೆಯ ಸಭದಾಗ ಹಾಡಿ ಹೇಳುವೆ ಕೊಂಚವನ ಕತೆ ಭಾಗ.
ಆತ್ಮೀಯರೇ, ಬಹಳ ಸುಂದರವಾಗಿ ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ ಒಂದು ಕಡೆ, ತಲ್ಲಣಿಸದಿರುಕಂಡೆ ತಾಳು ಮನವೇ, ಎಲ್ಲರನ್ನು ಸಲುವಿದಕ್ಕೆ ಸಮಸ್ಯೆಯವಿಲ್ಲ.
ಹೌದ್.
ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು?
ಹೌದ್.
ಹುಟ್ಟಿಸಿದ ದೇವರು ಹೊಣೆಗಾರನಾಗಿರಲ್ಲ, ಸಂಶಯ ಪಡಬೇಡ ಮನುಷ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಅದಕ್ಕೆ ಇವತ್ತು ಹಾಡಿಕೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸಿರುಗುರು ಗ್ರಾಮದೊಳಗ ಹಾಲಸಿದ್ದನ ಗುಡಿ ಒಳಗ ಹಾಡಿಕೆ ಹಂಗ ನಡೆದವಪ್ಪ ಅಂತ ಕೇಳಿದ್ರ ಬಹಳ ಅದ್ಭುತಪೂರ್ವವಾಗಿ ಈಗಾಗಲೇ ನಮ್ಮ ಹಾಲಸಿರುಗುರು ಹನುಮಂತ ಮಾಸ್ತರ ಹಾಲಸಿದ್ದೊಂದು ಇತಿಹಾಸ ಹೇಳಿದಿರ್ತಾವೆಲ್ಲ ಕೇಳಿದಿರಿ ಬಂಧುಗಳೇ.
ಹೆಂಗ್ರಿ ಸರ? ಹೌದ್ ಹೌದ್ರಿ.
ಇನ್ನೊಂದು 2 ನಿಮಿಷದ ಅದನ್ನ ಹೇಳ್ತಾ ಇದ್ದೇನೆ ನಾನು. ಹುಕ್ಕೇರಿ ನಾಡೊಳಗ ಹಾಲ್ಸಿದ್ದ,
ಹೌದ್.
ಹುಕ್ಕೇರಿ ನಾಡೊಳಗ ಅಪ್ಪಾಜಿ ಹೊಡಿ ಬಿಟ್ಟ, ಹುಕ್ಕೇರಿ ನಾಡಿಗೆ ಕಿಲ್ಲಾರ ಕಾಯ್ಕೊತ ಹಾಲ್ಸಿದ್ದು ಬಂದ.
ಹೌದು ಹೌದು.
ಗುಡ್ಡು ಕಿಲ್ಲಾರ ಬಿಟ್ಟು ಹೊತ್ತಿನೊಳಗೆ ಸಂಜೆ ಮಾಡಿ ಮೇಯಿಸ್ಕೊಂಡು ಹುಕ್ಕೇರಿ ನಾಡೊಳಗ ಹಾದು ಹೋಗು ಮುಂದ
ಏನಾಕದ್ರಿ ಸರ?
ಗಜಬೀರ್ ಸಾಬನ ಮಗಳ ಬೇಗುಬಾಯಿ ದೋಮಾಸಲಿ ಮೇಲೆ ನಿಂತು ಹಾಲ್ಸಿದ್ರು ನೋಡ್ತಿದ್ಳು.
ಹೌದು ಹೌದು.
ಕಿಲ್ಲಾರ ಕಾಯಿ ಹುಡುಗ ಯಾರಂತ ಹೇಳಿ ಗಟಿಸಿ ನೋಡಿದ್ರು, ಗಿಟಿಸಿ.
ಹೌದು.
ಅವಾಗ ಹರ್ಸಿದ್ದು ತರಿ ತಳಗ ಮಾಡಿ ಹೊಂಟಿದ್ದ. ತಂದೆಗೆ ಹೇಳ್ತಾಳ, ಈ ಹುಕ್ಕೇರಿ ನಾಡು ಒಳಗೆ ಕಿಲ್ಲಾರ ಕಾಕೊಂಡು ಓಣಿ ಒಳಗೆ ಹಾದು ಹೋಗ್ತಕ್ಕಂತ ಅವನ್ ಯಾರದಾನ ಯುವಕ ಅಂತ ಹೇಳಿ ತಂದೆನ ಕೇಳಿದ ಹೊತ್ನಾಗ ಇಲ್ಲ, ಅವನೊಬ್ಬ ಸಿದ್ಧದಾನ ಬಿಡು, ಆಕಳ ಕಾಯ್ಕೊತ ಹೋಗ್ಯಾರ ಅಂದಳು.
ಏನಂತ್ರಿ? ಹೌದ್.
ಮರುದಿನ ಹರ್ಸಿದ್ದ ಆದ್ ಹೊಂಟಿದ್ದ.
ಹೌದ್.
ಕಿಲ್ಲಾರ ತಗೊಂಡು ಆಕಳ ಕಾಯ್ಕೊತ ಹಾಗೋದು ಹೊತ್ತಿನೊಳಗ ಗಜಬೀರ್ ಸಾಬನ ಮಗಳ ದೃಷ್ಟಿ ಬ್ಯಾರೆ ಆಯ್ತು.
ಏನಾಕದ್ರಿ? ಹೌದು ಹೌದು.
ದೇವ್ರ ದೃಷ್ಟಿದಾಗ ಹಲ್ಸಿದ್ ನೋಡ್ಲಿಲ್ಲ, ಕಾಮಕ ದೃಷ್ಟಿದೊಳಗ ಹಲ್ಸಿದ್ರನ್ನ ನೋಡ್ತಾಳ.
ಹೌದು ಹೌದು ಹೌದು.
ಹಲ್ಸಿದ ಕಣ್ಣೆತ್ತಿ ಕೂಡ ಮ್ಯಾಲ ನೋಡಲಿಲ್ಲ. ಹಲ್ಸಿದ ಇದ್ರಿಗೆ ಬಂದು ಕೇಳ್ತಾಳ, ಏ ಹಲ್ಸಿದ್ದ, ನೀನು ಏನದು ನನಗ್ ಗೊತ್ತಿಲ್ಲ, ನಾನ್ ನಿನ್ನ ಮ್ಯಾಲ ಮನಸ್ಸು ಮಾಡೇನಿ ಅಂತಕ್ಕಂಥ ಮಾತನ್ನು ಬೇಗುಬಾಯಿ ಕೇಳಿದ ಹೊತ್ತಿನೊಳಗ ಹಲ್ಸಿದ್ದ ದೃಷ್ಟಿ ಒಂದು ನೋಡ್ತಾನ.
ಹೌದ್. ಹೌದ್. ಏನಾಕದ್ರಿ?
ತಲಿ ಏನು ತಳಗ ಮಾಡಿದಿಲ್ಲ, ಏನು ಹೊಳದಳ ಹೊಳ್ಳಿ ಹೊಳ್ಳಿ ಬರ್ಲಿಲ್ಲ.
ಹೌದು.
ಅವಾಗ ತಂದೆಗೋಗಿ ಹೇಳ್ತಾಳ, ತಂದೆಗೋಗಿ ಸುಳ್ಳು ಸುದ್ದಿ ಹೇಳ್ತಾಳ, ಈ ಹುಕ್ಕೇರಿ ನಾಡಿನೊಳಗ ಆಕಳ ಕಾಯ್ತಕ್ಕಂತ ಹುಡುಗ ಏನದಲ್ಲ, ಇವನ ಹೆಸರು ಹಲ್ಸಿದ್ದ, ನನ್ನನ್ನ ಅಪಮಾನ ಮಾಡಿದಾನ, ಅವಮಾನ ಮಾಡಿದಾನ ಅಂತ ಹೇಳಿ ಇಲ್ಲದ್ದೊಂದು ಸುಳ್ಳದ್ದೊಂದು ಅಪ್ಪ ಹೇಳ್ದ.
ಏನ್? ಹೌದು.
ಅಪ್ಪ ಗಜಬೀರ ಸಾಬಂದ ನನ್ನ ಮಗಳಿಗೆ ಅನ್ಯಾಯ ಮಾಡ್ಯಾನ ಇವ್ ಯಾವ ಸಿದ್ಧದ ಪರೀಕ್ಷೆ ಮಾಡೋಣ ನೋಡೋಣ ಅಂತ ತಿಳಿದ.
ಏನ್ ಮಾಡ್ತಾನ್ರಿ?
ಏನ್ ಕಿಲ್ಲಾರು ಹೊಂಟಿದಿಲ್ಲ, ಕಿಲ್ಲಾರದೊಳಗಿಂದ ಒಂದು ಆಕಳವನ್ನು ತೆಗೆದುಕೊಂಡು ಕಡದ ಅವತ್ತು ಸಂಜೆ ಊಟಕ್ಕೆ ಎಲ್ಲಾರನ್ನು ಕುಡಿಸರು, ಹಲ್ಸಿದ್ರು ನಡು ಕುಡಿಸರು.
ಹೌದ್. ಹೌದ್.
ಹಲ್ಸಿದ್ದ ಇವ ಸಸ್ಯಾಹಾರಿ ಮನುಷ್ಯ, ಓಂ ನಮಃ ಶಿವಾಯ ಎಂದು ಏನು ಸಾಲದೊಳಗೆ ಕೂತಿದ್ದ ಎಲ್ಲರಿಗೂ ನೀಡ್ಕೋತ ಬಂದ್ರು.
ಹೌದು.
ಹಾಲ್ಸಿದ್ದ ಶಾಂತ ಕೂತಿದ್ದ.
ಹೌದು.
ಈ ಕಡೆ ನಾಲ್ಕು ಮಂದಿಗೆ ನೀಡ್ರು, ಆ ಕಡೆ ನೀಡ್ರು, ಹಾಲ್ಸಿದ್ದಿಗೆ ನೀಡ್ರು. ಇನ್ನೇನೋ ನಾವೆಲ್ಲ ಹತ್ತೀವಿ ಸ್ವಾಮಿ ನಮ್ಮಪ್ಪ ಚಾಂಗಬಲ ಒಂದು ತಗೋ ಹೊತ್ತಿನೊಳಗ ನೀಡಿ ಏನು ಮಾಡಿದ್ರು ಅಂದ್ರೆ ಹಲ್ಸಿದ್ದನಗೂ ಕೂಡ ಮಾಂಸದ ಊಟ ನೀಡಿದ್ರು. ಎಲ್ಲರಿಗೂ ಚಾಂಗಬಲ ಅನ್ನೋದ್ರಾಗನ ಎಲ್ಲಾರು ಎಡಿಯೊಳಗ ಮಾಂಸದ ಊಟ ಇದ್ರ ನಮ್ಮಪ್ಪ ಹಲಸಿದನ ಎಡಿ ಒಳಗ ಮಲ್ಲಿಗೆ ಹೂವಾಗಿ ಇಡೀ ಪಂಚೆಲ್ಲ ವಾಸ ಬಿಡಿತಿತ್ತು ಅಂತ, ಪಂಚೆಲ್ಲ ವಾಸ ಬಿಡಿತಿತ್ತು ಅಂತ ಪವಾಡ ಮಾಡಿರ್ತಕ್ಕಂಥ ಹಲಸಿದ ಇತಿಹಾಸವನ್ನ ಸರಾಗವಾಗಿ ಹೇಳ್ತಕ್ಕಂಥ ನಮ್ಮ ಹಾಲು ಸಿರಿಗುಳದ ಹನುಮಂತ ಮಾಸ್ತರ್ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಈಗ ಸಿದ್ಧರ ವಿಷಯ ಮತ್ತು ಶರಣರ ವಿಷಯ ಬಹಳ ಚಂದ ನಡೆದದ.
ಹೌದು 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 ಹೌದು. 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 ಹೌದು.
ಈಗಾಗಲೇ ಸಿದ್ಧರು ಏನೇನು ಮಾಡ್ಯಾರ ಅನ್ನತಕ್ಕಂಥ ಪವಾಡವನ್ನು ಬಹಳ ಮಾರ್ಮಿಕವಾಗಿ, ಯಾಕಂತ ಕೇಳಿದ್ರ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡ್ತಕ್ಕಂಥ ತಾಕತ್ ಯಾರಿಗೆ ಐತೆ ಅಂದ್ರೆ ಅದು ಸಿದ್ಧರಿಗೆ ಅಷ್ಟೇ ಅಲ್ಲ, ಸಿದ್ಧ ಕುಲಕದ ಅನ್ನತಕ್ಕಂಥ ವಿಷಯವನ್ನು ಬಹಳ ಮಾರ್ಮಿಕವಾಗಿ ಹೇಳಿದರು.
ಹೌದು ಹೌದು. ಹೌದು.
ಶ್ರೀ ಅಮೋಘ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಹನುಮಾಪುರಕ ಮೇಳಕ್ಕೆ ಧನಸಾಯಿಗಳಾಗಿರ್ತಕ್ಕಂಥ ಕುಮಾರ್ ಸತ್ಯಪ್ಪ ಗಾಳಿ ಪ್ರಗತಿಪರ ರೈತರು ಸರ್ ಒಂದು ಮ್ಯಾಲಿಂದ ಖರ್ಚನ್ನು ಒಬ್ಬರೇ ಕೊಟ್ಟಿದ್ದಾರೆ.
ಹೌದು.
ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು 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 ಹೌದು.
ಯಾಕಂದ್ರೆ ಮತ್ತೆ ಇನ್ನೊಂದು, ಎಲ್ಲಾ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ.
ಹೌದು.
ಅನ್ನದಾನಕ್ಕಿಂತ ಮುನ್ನದಾನ ಇಲ್ಲಿಂದ ಸರ್ವಜ್ಞ ಮುಕ್ತಿದ್ದಿ. ಇವತ್ತಿನ ಮಹಾಪ್ರಸಾದದ ವ್ಯವಸ್ಥೆ ಮಾಡಿರ್ತಕ್ಕಂಥ ರಾಮಪ್ಪ ಭೀಮಪ್ಪ ದಳವಾಯಿ ಇವತ್ತಿನ ಮಹಾಪ್ರಸಾದ ಸಾಯಂಕಾಲ ಊಟದ ಎಲ್ಲಾ ವ್ಯವಸ್ಥೆ ಅವರೇ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಎಲ್ಲಾ ದಾನದೊಳಗೆ ಅನ್ನದಾನ ಬಹಳ ಶ್ರೇಷ್ಠದ, ಅನ್ನದಾನಕ್ಕಿಂತ ಮುನ್ನದಾನ ಇಲ್ಲಿಂದ ಸರ್ವಜ್ಞ ಮುಕ್ತಿಂತೆ. ನಾನು ಹಿಂದ್ಗಡೆ ಹೋಗಿ ಕೇಳಾಕತ್ತಿದ್ದೆ, ಇವತ್ತು ಒಬ್ಬರ ಮಾಡ್ಸ್ಯಾರ ಮಹಾಪ್ರಸಾದ ಹೊತ್ತಿನೊಳಗೆ ಒಬ್ರು ಅಲ್ಲಿ ಹೇಳಿದ್ರು ಬೀಗ್ರ ಸರ್, ಹಾಲ್ಸಿದ್ದನ ಗುಡಿಗೆ ಮುಂದಿನ ವರ್ಷ ಯಾರು ಮಾಡ್ಬೇಕು ಅನ್ನೋದು ಈಗ ಬುಕ್ಕಿಂಗ್ ಆಗೈತ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ ಸರ್. ಅಂತ ಶಕ್ತಿ ಒಂದು ದೇವರದನ, ಹಾಲಿನಂತ ದೇವರು, ಹಾಲಿನಂತ ದೇವರದನ್ನ ಯಾರು ಭಕ್ತಿಯಿಂದ ಹಾಲ್ಸಿದ್ದಿಗೆ ಬೇಡ್ಕೋತಿರ್ಲ, ಬೇಡಿದವರಿಗೆ ಬೇಡಿದನ್ನು ಕೊಡ್ತಕ್ಕಂಥ ತಾಕತ್ತ ನಮ್ಮಪ್ಪ ಹಾಲ್ಸಿದ್ದನಲ್ಲಿದ. ಅವನ ಗುಣ ಹಾಲಿನಂತ ಗುಣ, ಹಾಲಿನಂತ ಗುಣ ಇಟ್ಕೊಂಡು ನೀವು ಬೇಡ್ಕೋರಿ, ಭಗವಂತ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಾನ. ಒಂದ ಒಂದ ಉದಾಹರಣೆ, ಈಗ ಏನಪ್ಪ ಸನ್ಮಾನ ಕಾರ್ಯಕ್ರಮ, ಅದನ್ನ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ಆತ್ಮೀಯ ಸ್ನೇಹಿತರು ಗುರು ವೃಂದದವರು ಆಗಿರ್ತಕ್ಕಂಥ ಶ್ರೀಯುತ YR Yalatti sir, ಯಲ್ಲಪ್ಪನ ಯಲ್ಲಟ್ಟಿ ಅವರು, ಯಲ್ಲಪ್ಪ ಸರ್. ಯಾಕಂತ ಕೇಳಿ ಅವ್ರ ತಂದೆ ತಾಯಿ ಬೇಡ್ಕೊಂಡ್ ಹಾಡ್ದಾರ ಮೂಳು ಕೂಡಿ ಎಲ್ಲಾ ಲಿಂಗಗ, ಅದಕ್ಕೆ ಯಲ್ಲಪ್ಪ ಅಂತ ಹೆಸರು ಇಟ್ಟಾರ ತಮ್ಮ. ಅದಕ್ಕೆ ಎಲ್ಲಾ ಲಿಂಗ ಹೆಂಗ ಜ್ಞಾನಿ ಆಗಿದ್ದು ಹಂಗ ಈ ಎಲ್ಲಾ ಲಿಂಗನು ಕೂಡ ಎಲ್ಲಾ ಕಾರ್ಯಕ್ರಮಗಳನ್ನು ಈ ಭಾಗದಾಗ ನಡೆಸ್ತಕ್ಕಂಥ ಒಬ್ಬ ಒಳ್ಳೆಯ ನಿರೂಪಕಾಗಿ, ಭಾಷಣಗಾರರಾಗಿ ಈ ಭಾಗದಾಗ ಹೊರಡಿದ್ದಾರೆ. ನಮ್ಮ ಯಲ್ಲಪ್ಪ ಮಾಸ್ತರ್ಗೆ ಕೂಡ ಗೌರವಪೂರ್ವಕವಾದಂತ ಸರ್, ಇನ್ನು ಮುಂದಿನ ಕಾರ್ಯಕ್ರಮ ನಮ್ಮ ಯಲ್ಲಪ್ಪ ಸರ್ ನೆರವೇರಿಸ್ತಾ ಇದ್ದಾರೆ. ಅವ್ರು ಯಾರು ಹೆಸರು ಹೇಳ್ತಾರಲ್ಲ, ಹೆಸರು ಹೇಳಿದ ತಕ್ಷಣ ಇಲ್ಲೇನ್ ಮಾಡ್ಬೇಕಂದ್ರ ಬರ್ಬೇಕು. ಅವರಿಗೆ ನನಗ ಅಂತ ಸ್ವಲ್ಪ ಅನೌನ್ಸ್ ಮಾಡತ್ ಹೇಳಿದಾರೆ ಅವ್ರು ಬಂದು ಕುಂಡುತಕ. ನಾಳೆ 55 HP tractor ಜಗ್ಗು ಸ್ಪರ್ಧಾ ಅದ, 10 ಗಂಟೆಗೆ ಪ್ರಾರಂಭ ಆಗ್ತತಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಮಾತನ್ನು ಕೂಡ ಈಗ ಕಮಿಟಿ ವತಿಯಿಂದ ತಿಳಿಸಲಾಗುವುದು. ಸರ್, ಕಾರ್ಯಕ್ರಮ ಪ್ರಾರಂಭಿಸಿ.
Hello, hello.
Sub sound.
ಆ mic. Hello, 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 hello. Shri ತನುಮನಧನದಿಂದ ದೇಣಿಗೆ ಮತ್ತು ಸೇವೆಯನ್ನ ಮಾಡಿರುವಂತಹ ಒಂದು ದಾನಿಗಳಿಗೆ ಜಾತ್ರಾ ಕಮಿಟಿಯ ವತಿಯಿಂದ, ಪೂಜ್ಯ ಅಪ್ಪಾಜಿಯವರ ವತಿಯಿಂದ ಈ ಒಂದು ವೇದಿಕೆ ಮೇಲೆ ಸನ್ಮಾನ ಕಾರ್ಯಕ್ರಮ ನಡೆಯುವುದು. ಇವತ್ತಿನ ಅನ್ನದಾನಿಗಳಾಗಿರುವಂತಹ ರಾಮಪ್ಪ ಬಿ ದಳವಾಯಿ ಅವರು ದಯವಿಟ್ಟು ಬೇಗನೆ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಪ್ರತಿ ಯುಗಾದಿ ಜಾತ್ರೆಗೆ ಅನ್ನದಾನವನ್ನು ಮಾಡುವಂತಹ ಕಲ್ಲಪ್ಪ ದುಂಡಪ್ಪ ಬಾವಿ ಮತ್ತು ಲಕ್ಷ್ಮಣ ಬಾವಿ ಅವರು ವೇದಿಕೆ ಮೇಲೆ ಬಂದು ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕು. ಅದೇ ರೀತಿಯಾಗಿ ಮಹಾದೇವ ಬಸಪ್ಪ ಬಾವಿ, ಪ್ರತಿ ಜಾತ್ರೆಗೆ ನಿರಂತರ ಅಡಿಗೆಯನ್ನ ಮಾಡ್ತಕ್ಕಂಥ ಅಡಿಗೆ ಭಟ್ರು ಕೂಡ ಈಗ ಬಂದ ನಮ್ಮ ಪೂಜ್ಯ ಅಮರೇಶ್ವರ ಅಪ್ಪಾಜಿ ಅವರಿಂದ ಅವರ ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕಂತ ವಿನಂತಿ. ಮೊದಲು ನಾಲ್ಕೈದು ನಿಮಿಷ ಬರ್ರಿ, ಬರ್ರಿ, ಬೇಗ ಬರ್ಬೇಕ್ರಿ. ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅನುವು ಮಾಡಿಕೊಡ್ಬೇಕಾಗ್ತದ. ಹೆಸರನ್ನ ಅನೌನ್ಸ್ ಮಾಡಿದ ಕೂಡಲೇ ದಾನಿಗಳು ಬೇಗನೆ ಬಂದು ಸನ್ಮಾನವನ್ನ ಸ್ವೀಕರಿಸಿಕೊಳ್ಬೇಕಂತೇಳಿ ವಿನಂತಿ. ಅದೇ ರೀತಿಯಾಗಿ ಪಾತ್ರೆ ದಾನಿಯನ್ನ ಮಾಡಿರುವಂತಹ ದಾನಿಗಳು ಕಿರಣ ರಾಮಪ್ಪ ದಳವಾಯಿ ಬರಬೇಕು. 2500 ರೂಪಾಯಿ ದಾನವನ್ನ.